ಜಾಸ್ತಿ ವೆಯ್ಟ್ ಆಯ್ತಾ ಇದ್ದಾರೆ, ಯಾರು ಮ್ಯಾಲ ಕಟ್ಟಬೇಡಿ. ಇದಾದ್ಮೇಲೆ ಬನ್ನಿ ನೀವು. ನೋಡಿ, ಇಲ್ಲ ಕುತ್ಕೊಳ್ಳಿ, ಚೇರ್ ತರ ಖಾಲಿಲ್ವಾ? ಏನು ಇಷ್ಟೊಂದು ಅರ್ಜೆಂಟ್ ಮಾಡ್ತೀರಲ್ಲ? ಎಷ್ಟು ಹೇಳಿದ್ರು ಸೌಜನ್ಯ ನಿಮ್ಗೆ.
ಸ್ಟೇಜು ಭಾರ ಇರುತ್ತೆ, ಪುಸ್ತಕ
ನಮಸ್ಕಾರ. ಈ ದಿನ ಮೂವತ್ತೊಂದರಂದು ನಮ್ಮ ಜೆ ಡಿ ಹರೀಶ್ ಗೌಡ್ರು ಹುಣಸೂರು ವಿಧಾನ ಕ್ಷೇತ್ರದ ಎಮ್ ಎಲ್ ಎ ಅವ್ರನ್ನ ಹುಟ್ಟುಹಬ್ಬವನ್ನು ಆಚರಿಸ್ ಆಚರಿಸ್ತಾ ಇದ್ದೀವಿ. ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದೀವಿ. ಆ ದೇವರು ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಹೆಚ್ಚಿನ ಅಧಿಕಾರ ಕೊಡಲಿ ಅಂತ ನಮ್ಮ ಹರೀಶ್ ಗೌಡ್ರ ಅಭಿಮಾನಿಗಳ ಬಳಗದಿಂದ ನಾವು ಕೇಳ್ಕೊತಾ ಇದ್ದೀವಿ ದೇವ್ರನ್ನ. ಈ ದಿನ ಅರ್ಥಪೂರ್ಣವಾಗಿ ನಾವು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಬ್ಲಡ್ ಡೊನೇಟ್ ಆಗ್ಬೋದು, ಇಲ್ಲ ತಳ್ಳ ಗಾಡಿಗಳಾಗ್ಬೋದು, ಮತ್ತು ಸ್ವೀಪರ್ಸ್ಗಳಿಗೆ ಒಂದು ಕಿಟ್ ಕೊಡೋದಾಗ್ಬೋದು, ಮತ್ತು ಹೊಲಿಗೆ ಯಂತ್ರ ಕೊಡೋದಾಗ ಆಗ್ಬೋದು. ಎಲ್ಲವನ್ನೂ ಇವತ್ತು ಈ ದಿನ ಹರೀಶ್ ಗೌಡ್ರಿಗೆ ಒಳ್ಳೆಯದಾಗಲಿ, ಮತ್ತು ಅವರ ರಾಜಕೀಯ ಭವಿಷ್ಯ, ಅವ್ರಿಗಿನ್ನೂ ನಲವತ್ತೈದು ಐವತ್ತು ವರ್ಷ ರಾಜಕೀಯ ಭವಿಷ್ಯ ಉಜ್ವಲವಾಗಿ ಅವರು ಈ ಭಾಗಕ್ಕೆ ಮಿನಿಸ್ಟ್ರಾಗಿ ಕೆಲಸವನ್ನು ಮಾಡಲಿ. ಯಾಕೆಂದರೆ ಅವರು ಪಕ್ಷದಲ್ಲಿ ಸಂಘಟನಾ ಚತುರರು, ಮತ್ತು ನಮ್ಮ ಯುವಕರಿಗೆ ಕಣ್ಮಣಿಯಾಗಿ ಭಾಳ ರಾಜಕಾರಣದಲ್ಲಿ ಶ್ರೇಷ್ಠವಾಗಿ ಎಷ್ಟು ಕೆಲಸ ಮಾಡಬೇಕು ಮತ್ತು ಎಷ್ಟು ಕ್ರಮಬದ್ಧವಾಗಿ ರಾಜಕಾರಣ ಮಾಡಬೇಕು ಅನ್ನೋದರಲ್ಲಿ ತುಂಬ ಚೆನ್ನಾಗಿ ತಿಳ್ಕೊಂಡಿರೋವಂಥ ವ್ಯಕ್ತಿ. ಈ ಥರ ವ್ಯಕ್ತಿ ನಮ್ಮಗಳಿಗೆ ನಾಯಕರಾಗಿ ಸಿಗೋದು ಭಾಳ ಕಷ್ಟ. ಅವ್ರನ್ನ ನಾವು ಫಾಲೋ ಮಾಡ್ಕೊಂಡು ಹೋಗೋದು ನಮ್ಮ ಅದೃಷ್ಟ ಅಂತ ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂಥ ವ್ಯಕ್ತಿತ್ವ ಉಳ್ಳವರು ಈ ರಾಜಕಾರಣದಲ್ಲಿ ಇರಬೇಕು. ಈ ಕರ್ನಾಟಕ ರಾಜ್ಯದಲ್ಲೇ ಒಂದು ದೊಡ್ಡ ಮಟ್ಟಕ್ಕೆ ಹೆಸರು ಮಾಡ್ಕೊಂಡು ಹೋಗುವಂಥ ವ್ಯಕ್ತಿತ್ವ ಅವರಲ್ಲಿದೆ. ಆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಆರೋಗ್ಯ ಆಯಸ್ಸನ್ನ ಕೊಟ್ಟು ಕಾಪಾಡಬೇಕು ಅಂತ ಈ ದಿನ ನಾವು ಎಲ್ಲರೂ ದೇವ್ರನ್ನ ಸ್ಮರಿಸ್ತೀವಿ.
ಎಲ್ರಿಗೂ ನಮಸ್ಕಾರ. ಏನು ಈ ದಿನ ಶಾಸಕರಾದ ಶ್ರೀ ಜಿ ಡಿ ಹರೀಶ್ ಗೌಡರ ಹುಟ್ಟುಹಬ್ಬ. ತಾಯಿ ಚಾಮುಂಡೇಶ್ವರಿ ಅವರು ಈ ಭಾಗದ ಮಂತ್ರಿಯಾಗಿ ಮೈಸೂರು ಭಾಗದ ಇನ್ನೂ ಹೆಚ್ಚಿನ ಅಭಿವೃದ್ಧಿ, ಈ ಭಾಗದ ಜನಗಳ ಸೇವೆ ಮಾಡುವಂಥ ಅವಕಾಶ ಸಿಗಲಿ ಅಂತ ತಾಯಿ ಚಾಮುಂಡೇಶ್ವರಿಯಲ್ಲಿ ಆಶಿಸ್ತೇನೆ. ಏನು ನಿಮಗೆಲ್ಲ ತಿಳಿದಿರಂಗೆ ಚಾಮುಂಡೇಶ್ವರಿ ಕ್ಷೇತ್ರ ತುಂಬ ದೊಡ್ಡದು. ಮೈಸೂರು ಭಾಗದ ಮೂರು ಕ್ಷೇತ್ರ ಹಾಕಬೇಕು ಅಷ್ಟು ದೊಡ್ಡದು. ಅಷ್ಟು ದೊಡ್ಡದಿದ್ರೂ ಕೂಡ ಒಂದು ಒಳ್ಳೆಯ ಅಭಿವೃದ್ಧಿ ಮಾಡಿ ಆ ಕುಟುಂಬ ಜನಮನ ಗಳಿಸಿದೆ. ಏನೋ ಸೂಪರ್ ಸಿ ಎಮ್ ಅಂತಾರೆ, ಹಂಗೆ ಇವರು ಸೂಪರ್ ಎಮ್ ಎಲ್ ಎ ಆಗಿ ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹುಣಸೂರು ಕ್ಷೇತ್ರದ ಎಮ್ ಎಲ್ ಎ ಆಗಿದ್ದಾರೆ. ಮೊದಲು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಅವ್ರ ತಂದೆಯವರು ಶಾಸಕರಾದರೂ ಕೂಡ ಇವರು ಈ ಭಾಗದಲ್ಲಿ ನಿಂತು ಸಾವು ನೋವು ಮದುವೆ ಮುಂಜಿಗಳಾಗ್ಬೋದು ಎಲ್ಲನೂ ಅಟೆಂಡ್ ಅಟೆಂಡ್ ಮಾಡ್ಕೊಂಡು ಯುವಕರನ್ನೆಲ್ಲ ಸಂಘಟನೆ ಮಾಡಿ ಒಂದು ಹೆಚ್ಚಿನ ಜನಮನ್ನಣೆ ಗಳಿಸಿದ್ದಾರೆ. ಏನು ಈ ಭಾಗದಲ್ಲಿ ಯಾರಿಗಾರ ಕಷ್ಟ ಅಂತ ಅನಿಸಿದ್ರೆ ನೆನಪಾಗೋದು ಫಸ್ಟು ಜನಗಳಿಗೆ ಜಿ ಟಿ ದೇವೇಗೌಡರ ಮನೆ ಮತ್ತು ಹರೀಶ್ ಗೌಡ್ರು. ಆ ಕಷ್ಟ ಅಂತ ಹೋದ್ರೆ ಅವ್ರ ಮನೆ ಯಾವಾಗಲೂ ಬಾಗಿಲು ತೆಗ್ದಿರುತ್ತೆ, ಏನಾರ ಒಂದು ಪರಿಹಾರ ಸಿಗುತ್ತೆ ಅಂತ ಜನಗಳಿಗೆ ನಂಬಿಕೆ ಇದೆ. ನಿಮಗೆಲ್ಲ ತಿಳಿದಂಗೆ ಲಾಸ್ಟ್ ಟೈಮು ಕಾಂಗ್ರೆಸ್ ಅಲೆ, ಆ ಅಲೆನಲ್ಲಿ ಎಂತೆಂಥ ಮಂತ್ರಿಗಳೆಲ್ಲ ಎಗರೋದ್ರು. ಇವರು ಜನಗಳಲ್ಲಿ ಯಾವ ಮಟ್ಟದ ಪ್ರೀತಿ ವಿಶ್ವಾಸ ಉಳಿಸ್ಕೊಂಡಿದ್ದಾರೆ ಅಂದರೆ, ಈ ತಂದೆ ಮಗ ಇಬ್ಬರೇ ಗೆದ್ದಿದ್ದು ಲಾಸ್ಟ್ ಟೈಮು, ಅದು ಜನಗಳು ಯಾವ ಮಟ್ಟದ ಪ್ರೀತಿ ಇಟ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಹರೀಶ್ ಗೌಡ್ರು ಇನ್ನೂ ಒಂದು ಈ ಭಾಗದ ಮಂತ್ರಿಯಾಗಿ ಈ ಭಾಗದಲ್ಲಿ, ಮೈಸೂರು ಭಾಗದಲ್ಲಿ ಇನ್ನೂ ಹೆಚ್ಚಿನ ಸೇವೆ ಮಾಡಲಿ. ಜೊತೆಗೆ ಈ ದಿನ ಏನು ಅಭಿಮಾನಿ ಬಳಗದ ವತಿಯಿಂದ ಸಾವಿರಾರು ಜನಗಳಿಗೆ ಇವತ್ತು ಊಟ ಇದು ಊಟ ತಿಂಡಿ ವ್ಯವಸ್ಥೆ ಮಾಡಿಸಿ ಎಲ್ಲ ಅಭಿಮಾನಿಗಳೇ ಸೇರಿ ಮಾಡಿರುವಂಥದ್ದು. ಜೊತೆಗೆ ಅದಲ್ಲದೆ ಬಡ ಬಡವರುಗಳಿಗೆ ತಳ್ಳ ಗಾಡಿ ಆಗಿರ್ಬೋದು, ಮತ್ತು ಹೊಲಿಗೆ ಯಂತ್ರ, ಇದೆಲ್ಲ ಅಭಿಮಾನ ಅಭಿಮಾನಿ ಬಳಗದ ವತಿಯಿಂದ, ದುರ್ಗಾ ಗ್ರೂಪ್ ವತಿಯಿಂದ ಈ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದೆ. ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಿ ಅವರು ಇನ್ನೂ ಒಂದು ಹೆಚ್ಚಿನ ಹೆಸರು ಮಾಡಿ ಈ ಭಾಗಕ್ಕೆ ಕೆಲಸ ಮಾಡಲಿ ಅಂತ ಆಶಿಸ್ತೇನೆ.
ನನ್ನ ಅಣ್ಣ ತಮ್ಮಂದಿರಿಗೆಲ್ಲ ನನ್ನ ನಮಸ್ಕಾರಗಳು. ಇವತ್ತು ನಮ್ಮ they G T ದೇವೇಗೌಡರ ಮಗ ಹರೀಶ್ ಗೌಡ್ರಿಗೆ ಜನನಾಯಕ. ಆ ಜನನಾಯಕನ ಬಗೆಗೆ ನಾವೇನು ಹೇಳಕ್ಕೂ ಬರಲ್ಲ. ಮತ್ತೆ ನಮ್ಮ ರಾಜ್ಯ ಮಂತ್ರಿ ಆಗಬೇಕು ಅಂತ ನಮಗೆ ತುಂಬ ಖುಷಿ ಆಗ್ತಾ ಇದೆ. ಖುಷಿ ಆಗಿದ್ದಕ್ಕೆ ಯಾರು ಬಡವ್ರ ಬಗ್ಗರು ಯಾರೇ ಹೋದ್ರೂ ಎಲ್ಲೇ ಹೋದ್ರೂ ನಾನು ಇದೀನಿ ಅಂತ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಭಾಳ ಬೆನ್ನು ಕೊಟ್ಟು ಅಭಿಮಾನವಾಗಿ ಮಾತಾಡೋ ಅಂತ ಜಿ ಜಿ ಟಿ ದೇವೇಗೌಡರು, ಜಿ ಟಿ ದೇವೇಗೌಡ ಹರೀಶ್ ಅವರು ಎಮ್ ಎಲ್ ಎ ಸಾಹೇಬರು. ಹಂಗಾಗಿ ನಾವು ಅವ್ರನ್ನ ಸದಾ ಅವ್ರ ಕುಟುಂಬಕ್ಕೆ ನೂರು ವರ್ಷ ಕಾಲ ಚೆನ್ನಾಗಿರ್ಲಿ ಅಂತ ತಾಯಿ ಚಾಮುಂಡೇಶ್ವರಿ ತವನ್ನು ಹೇಳ್ಕೊತಾ ಇರ್ತೀವಿ, ಒಳ್ಳೇದಾಗ್ಲಿ ಅಂತ. ಇವತ್ತು ಏನು ನನ್ನ ಹೆಸರು ಮಹಿಳಾ ಸಂಘದ ಉಪಾಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರು ಮಮತಾ ಬ್ಯಾನರ್ಜಿ, ರಾಮಕೃಷ್ಣ ನಗರ ಹೆಚ್ಚು ಬ್ಲಾಕು.